ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು Youtube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮೂರನೇ ಎಪಿಸೋಡ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಬನ್ನಿ. ಈ ಒಂದು ಎಪಿಸೋಡ್ನ ಮೊದಲಿಗೆ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ಜಾಲಾರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಪೂರ್ಣ ಚಿತ್ರಣವನ್ನೊಮ್ಮೆ ನೋಡಿ ಬರೋಣ. ದೇವಾಲಯದಿಂದ ಸ್ವಲ್ಪ ದೂರದಲ್ಲಿರುವ ಒಂದು ಕೊಳ ಇದು. ಹಿಂದೆ ಈ ಒಂದು ತಪ್ಪಲಿನಲ್ಲಿ ಋಷಿ ಮುನಿಗಳು ಯುಗಗಳವರೆಗೆ ತಪಸ್ಸನ್ನು ಗೈದು ಶ್ರೀಮನ್ನಾರಾಯಣನ ನರಸಿಂಹ ಅವತಾರದಲ್ಲಿ ಇಲ್ಲಿ ದರ್ಶನವನ್ನು ಪಡೆದು ತಮ್ಮ ಕೋರಿಕೆಯ ಮೇರೆಗೆ ಸ್ವಾಮಿ ನರಸಿಂಹನ ಅವತಾರದಲ್ಲಿ ಈ ಬೆಟ್ಟದಲ್ಲಿ ನೆಲೆಸಿದ ಎನ್ನುವುದು ಒಂದು ಇತಿಹಾಸ. ಅದರಂತೆ ನರಸಿಂಹಸ್ವಾಮಿಯು ಬೆಟ್ಟದ ಕೆಳಗೆ ಯೋಗ ಮುದ್ರೆಯಲ್ಲಿ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಯಾಗಿ ನೆಲೆಸಿರುವುದು ಮತ್ತೊಂದು ವಿಶೇಷ. ಅದೇ ರೀತಿಯಾಗಿ ಭೋಗಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಒಂದು ಪರಿಪೂರ್ಣ ಚಿತ್ರಣವನ್ನು ನೋಡುತ್ತಾ ಸಾಗೋಣ ಬನ್ನಿ. ನಮ್ಮ ಮೊದಲನೇ ಎಪಿಸೋಡ್ನಲ್ಲಿ ಜಾಲಾರಿ ಬೆಟ್ಟದ ಕೆಳಭಾಗದಲ್ಲಿನ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಒಂದು ಪರಿಪೂರ್ಣ ಚಿತ್ರಣವನ್ನು, ಇತಿಹಾಸವನ್ನು ಕಟ್ಟಿಕೊಡುವ ಪ್ರಯತ್ನ ಮಾಡಿದ್ದೆವು. ಎರಡನೇ ಎಪಿಸೋಡ್ನಲ್ಲಿ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಿಂದ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯಕ್ಕೆ ಹೋಗುವ ಬೆಟ್ಟದ ಕಾಲ್ನಡಿಗೆಯ ಹಾದಿಯ ಒಂದು ಚಿತ್ರಣವನ್ನು, ನಮಗೆ ಅಲ್ಲಿನ ಒಂದು ಅನುಭವವನ್ನು ತೆರೆದಿಡುವ ಪ್ರಯತ್ನವನ್ನು ಮಾಡಿದ್ದೆವು. ನಮ್ಮ ಈ ಮೂರನೇ ಎಪಿಸೋಡ್ನಲ್ಲಿ ಬೆಟ್ಟದ ಮೇಲೆ ಇರುವ ಭೋಗಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಒಂದು ಚಿತ್ರಣವನ್ನು ತೆರೆದಿಡುತ್ತಾ ಸಾಗುತ್ತೇವೆ.
ಸಪ್ತ ಋಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟ ಈ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ತಿಂಗಳಿಗೆ 2 ಬಾರಿ ತೆರೆದಿಡುತ್ತೆ. ಅಂದು ಮಾಡಿದ ಪೂಜೆ, ಹಾಕಿದ ಹೂಗಳು ಮತ್ತೊಮ್ಮೆ ಗುಡಿ ತೆರೆಯುವವರೆಗೂ ಅದೇ ರೀತಿಯಾಗಿ ಒಣಗದೆ ಇರುತ್ತವೆಯಂತೆ. ಅದೇ ರೀತಿಯಾಗಿ ಹಚ್ಚಿದ ದೀಪವೂ ಕೂಡ ಆರದೆ ಇರುತ್ತೆ ಎನ್ನುವುದು ಇಲ್ಲಿನ ವಿಶೇಷ. ಜಾತ್ರೆಯ ಸಂದರ್ಭದಲ್ಲಿ ಜಾಲಾರಿ ಮರವು ಬಿಡುವ ಹೂಗಳು ಅತ್ಯುತ್ತಮ ಗಾಢವಾದ ಸುವಾಸನೆಯನ್ನ ಬೀರುತ್ತವೆ. ಜಾತ್ರೆಯ ನಂತರ ಆ ಹೂಗಳು ಉದುರಿ ಹೋಗುತ್ತವೆ ಎನ್ನುವುದು ಕೂಡ ಇಲ್ಲಿನ ಮತ್ತೊಂದು ವಿಸ್ಮಯವೇ ಸರಿ. ಇದು ನೋಡಿ, ಕಲ್ಲು ಬಂಡೆಯ ಮೇಲೆ ನೆಟ್ಟಿರುವ ಗರುಡ ಸ್ತಂಭ. ಇದೇ ರೀತಿಯಾಗಿ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂದೆ ಇರುವ ಅದು ನೋಡಿ ಆ ಗರುಡ ಸ್ತಂಭ ಹಿಂದೆ ಕದಿರಿ ಹುಣ್ಣಿಮೆ ಹಬ್ಬದ ಸಮಯದಲ್ಲಿ ಪೂಜೆಗೈದು ಹಚ್ಚಿದ ದೀಪವನ್ನ ಕದಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ನಿಂತು ನೋಡಿದಾಗ ಕಾಣುತ್ತಿತ್ತಂತೆ. ಅದೇ ರೀತಿಯಾಗಿ ಇಲ್ಲಿ ಬೆಳಗಿದ ದೀಪ ಅಲ್ಲಿ ಕಂಡ ನಂತರ ದೇವಾಲಯದಲ್ಲಿ ರಥೋತ್ಸವವನ್ನು ಜರುಗಿಸಲಾಗುತ್ತಿತ್ತಂತೆ. ಈಗ ಪ್ರಕೃತಿ ವಿಕೋಪದಿಂದ ಈ ಒಂದು ಗರುಡ ಸ್ತಂಭವು 3 ಭಾಗವಾಗಿ ಮುರಿದು ಬಿದ್ದಿದೆ ನೋಡಿ. ಇಲ್ಲಿ ಹಚ್ಚುವ ದೀಪ ದೂರದ ಆಂಧ್ರ ಪ್ರದೇಶದ ಕದಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದವರೆಗೂ ಕಾಣಿಸುತ್ತಿತ್ತು ಎನ್ನುವುದೇ ಒಂದು ವಿಸ್ಮಯ. ಇನ್ನು ಅನೇಕಾನೇಕ ವಿಸ್ಮಯಗಳಿಂದ ಕೂಡಿದ ಈ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಒಂದು ಸುಂದರವಾದ ಹಚ್ಚ ಹಸುರಿನ ಪ್ರಕೃತಿಯ ನಡುವೆ ನಯನ ಮನೋಹರವಾಗಿ ಕಾಣುತ್ತೆ. ಅದು ನೋಡಿ ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ತಿಂಗಳಿಗೆ 2 ಬಾರಿ ಮಾತ್ರ ಗುಡಿ ತೆರೆದು ಪೂಜಿಸಲಾಗುತ್ತೆ.
ಇನ್ನು ಉಳಿದ ದಿನಗಳಲ್ಲಿ ದೇವಾಲಯದ ಬಾಗಿಲನ್ನು ಮುಚ್ಚಿರುತ್ತೆ. ಈ ಒಂದು ಭೋಗ ಲಕ್ಷ್ಮಿ ನರಸಿಂಹಸ್ವಾಮಿ ದೇವಾಲಯವು ಸರಿಸುಮಾರು 800ರಿಂದ 1000 ವರ್ಷಗಳಷ್ಟು ಹಳೆಯದು ಎನ್ನಲಾಗಿದೆ. ಅರ್ಧ ಚಂದ್ರನ ಆಕಾರವನ್ನು ಹೋಲುವ ಈ ದೇವಾಲಯವನ್ನು ಚೋಳರಾಜರು ಮತ್ತು ವಿಜಯನಗರ ರಾಜವಂಶದವರು ನವೀಕರಿಸಿದರು ಎಂದು ಕೂಡ ಹೇಳಲಾಗಿದೆ. ನೋಡಿ, ಇಂದು ಕೂಡ ದೇವಾಲಯ ಮುಚ್ಚಿದೆ. ಸಾಧ್ಯವಾದಷ್ಟು ದೇವರ ದರ್ಶನ ಮಾಡೋಣ ಬನ್ನಿ. ಇದೇ ನೋಡಿ ದೇವಾಲಯ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ಇಲ್ಲಿ ಉತ್ಸವ ಜರುಗುತ್ತೆ. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಿಂದ ಈ ಒಂದು ದೇವಾಲಯವು ಸುಮಾರು 3 ಕಿಲೋಮೀಟರ್ಗಳ ದೂರದಲ್ಲಿದೆ. ಆದರೆ ಹಾದಿ ಮಾತ್ರ ಸ್ವಲ್ಪ ಕಠಿಣ ಅಂತಲೇ ಹೇಳಬಹುದು. ನೋಡಿ, ಒಂದೇ ಹಂತದಲ್ಲಿ 3 ಗರುಡ ಸ್ತಂಭಗಳು ಇಲ್ಲಿ ನೆಡಲಾಗಿದೆ. ಕಲ್ಲು ಬಂಡೆಯ ಮೇಲಿನ ನಾಮದ ಚಿಹ್ನೆಯು ನಯನ ಮನೋಹರವಾಗಿ ಕಾಣುತ್ತೆ.
ಬನ್ನಿ ಈಗ ಮುಂದುವರೆದು ಇಡೀ ಭೋಗ ಲಕ್ಷ್ಮಿ ನರಸಿಂಹ ಸ್ವಾಮಿ ದೇವಾಲಯದ ಸುತ್ತ ಒಂದು ಸುತ್ತು ಹಾಕಿ ಬರೋಣ. ಈ ಒಂದು ಜಾಗಕ್ಕೆ ಒಬ್ಬನೇ ಹೋಗಿದ್ದರಿಂದ ಸ್ವಲ್ಪ ನಡುಕ ಉಂಟಾಗಿದ್ದಂತೂ ಸತ್ಯ. ಅರಣ್ಯ ಪ್ರದೇಶವಾದ್ದರಿಂದ ಇಲ್ಲಿ ಜನರ ಒಂದು ಸುಳಿವೇ ಸಿಗುವುದಿಲ್ಲ. ಯಾವುದೇ ರೀತಿಯ ಅಂಗಡಿ ಮುಗ್ಗಟ್ಟುಗಳಾಗಲಿ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲಿ ಇರುವುದಿಲ್ಲ.
ಆತ್ಮೀಯ ವೀಕ್ಷಕರೇ, ನೋಡಿದಿರಲ್ವಾ ಭೋಗ ಲಕ್ಷ್ಮಿ ನರಸಿಂಹ ಸ್ವಾಮಿ ದೇವಾಲಯವನ್ನು? ನಿಮಗೆ ಏನನ್ನಿಸಿತು? ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡುವ ಮೂಲಕ ತಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ನಿಮ್ಮ ಅನಿಸಿಕೆಗಳು ನಮ್ಮ ಮುಂದಿನ ದಾರಿಯ ಮಾರ್ಗದರ್ಶನ ಅಂತಲೇ ಹೇಳಬಹುದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ಮತ್ತೊಂದು ಸರಣಿ ಸಂಚಿಕೆಗಳಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.